ಆತ್ಮೀಯ ವಿದ್ಯಾರ್ಥಿಗಳಿಗೆ Swami Vivekananda career academy YouTube ಚಾನಲ್ಗೆ ಸ್ವಾಗತ ಕೋರುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾನು ಇತಿಹಾಸ ವಿಷಯದಲ್ಲಿ ಬರುವ 10 ಮತ್ತು 5 ಅಂಕದ ಅತ್ಯಂತ ಪ್ರಮುಖ ಪ್ರಶ್ನೆಗಳೆಂದರೆ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳ ಕುರಿತು ನಾನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಬದಲಾದ ಪ್ರಶ್ನೆ ಪತ್ರಿಕೆಗೆ ಅನುಗುಣವಾಗಿ ಪ್ರಶ್ನೆಗಳನ್ನು ನಾವು ಗಮನಿಸಬೇಕಾಗ್ತದೆ. ಈ ಸಲ ನೀವು 5 ಮಾರ್ಕ್ಸಿಗೆ ಕೇವಲ 2 ಪ್ರಶ್ನೆಗಳನ್ನು ಮಾತ್ರ ನೀವು ಬರಿಬೇಕಾಗ್ತದೆ. 4 ಕೊಟ್ಟಿರ್ತಾನೆ, ನೀವು 2 ಬರಿಬೇಕು. ಹಾಗೆ 10 ಮಾರ್ಕ್ಸಿಗೆ 4 ಕೊಟ್ಟಿರ್ತಾನೆ, ನೀವು 2 ಬರಿಬೇಕು. ಹಾಗಾಗಿ ಅತ್ಯಂತ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಇಲ್ಲಿ ನಾನು ನಿಮ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ ಪಾಠದ ಅನುಗುಣವಾಗಿ. ಮೊದಲಿಗೆ 5 ಅಂಕ ನಾನು ಇಲ್ಲಿ ಗಮನಿಸ್ತಾ ಹೋಗೋಣ. ಅಧ್ಯಾಯ 1 ಪೀಠಿಕೆ ಅಂತ ನಮಗಿರೋದು. ಅದರಲ್ಲಿ ಮೊದಲನೇ ಪ್ರಶ್ನೆ ನಾವು ನೋಡ್ತಾ ಹೋಗ್ತೀವಿ, ಭಾರತ ಇತಿಹಾಸ ಮೇಲೆ ಭೂಗೋಳದ ಪ್ರಭಾವವನ್ನು ವಿವರಿಸಿ. ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಅದೇ ರೀತಿಯಾಗಿ ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣವನ್ನು ವಿವರಿಸಿ. ಇದು ಕೂಡ ಇದೇ ಪಾಠದಲ್ಲಿ ಬರುವಂಥ 5 ಅಂಕದ ಒಂದು ಪ್ರಶ್ನೆ. ವೈವಿಧ್ಯತೆಯಲ್ಲಿ ಏಕತೆಯಲ್ಲಿ ಕಾಣುವ ಭಾರತದ ವಿಶಿಷ್ಟ ಲಕ್ಷಣಗಳನ್ನು ನಾವು ವಿವರಿಸಬೇಕು ಆಗ್ತದೆ. ಇದು ಮೂರನೇ ಪ್ರಶ್ನೆ. ಭಾರತ ಇತಿಹಾಸ ರಚನೆಯಲ್ಲಿ ವಿದೇಶಿ ಬರಹಗಾರರ ಕೊಡುಗೆಗಳನ್ನು ವಿವರಿಸಿ ಅಂತೇಳಿ. ಹಾಗೆ ಐದನೇ ಪ್ರಶ್ನೆ, ಭಾರತ ಇತಿಹಾಸ ರಚನೆಯಲ್ಲಿ ಪ್ರಾಕ್ತನ ಆಧಾರಗಳ ಮಹತ್ವ ಬರೀರಿ. ಇವು 5 ಪ್ರಶ್ನೆಗಳು ಭಾಳ ಇಂಪಾರ್ಟೆಂಟ್ ಪ್ರಶ್ನೆಗಳೇ ಈ ಪಾಠದ. ಹಾಗಾಗಿ ಕಡ್ಡಾಯವಾಗಿ ಈ ಪಾಠವನ್ನು ನಾವು ಓದಲೇಬೇಕಾಗಿರುವಂಥದ್ದು. ಇನ್ನು ಅಧ್ಯಾಯ 2 ನಾವು ಗಮನಿಸ್ತಾ ಹೋಗ್ತೀವಿ, ಶಿಲಾಯುಗ ಮತ್ತು ಲೋಹಗಳ ಯುಗ. ಈ ಪಾಠದಲ್ಲಿ ಯಾವುದೇ 5 ಅಂಕದ ಪ್ರಶ್ನೆಗಳು ಬರುವುದಿಲ್ಲ. ಇಲ್ಲಿ ನಾವು ಗಮನಿಸಬೇಕು, 1 ಅಂಕ ಮತ್ತು 2 ಅಂಕ ಪ್ರಶ್ನೆಗಳು ಮಾತ್ರ ಈ ಪಾಠವನ್ನು ನಾವು ಗಮನ ಕೊಟ್ಟು ಓದಬೇಕಾಗ್ತದೆ. ಹಾಗಾಗಿ ನಂತರ ನಾವು ಅಧ್ಯಾಯ 3 ಸಿಂಧು ನಾಗರಿಕತೆ ನಾವು ನೋಡ್ತಾ ಹೋಗ್ತೀವಿ. ಈ ಸಿಂಧು ನಾಗರಿಕತೆ ಪಾಠದ ಒಳಗೆ 2 ಪ್ರಶ್ನೆಗಳು ನೀವು ಅತ್ಯಂತ ಪ್ರಮುಖವಾಗಿ ಓದಲೇಬೇಕಾಗಿರುವಂಥದ್ದು. ಒಂದು, ಸಿಂಧು ಜನರ ನಗರ ಯೋಜನೆಯನ್ನು ವಿವರಿಸಿ ಅಂತೇಳಿ ಒಂದು ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ ನಾವು ನೋಡ್ತೀವಿ, ಸಿಂಧು ಜನರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ವಿವರಿಸಿ ಅಂತೇಳಿ. ಇವೆರಡು ಪ್ರಶ್ನೆಗಳು ನೀವು ನೋಡಲೇಬೇಕಾಗಿರೋದು. ಇನ್ನು 4.1 ವೈದಿಕ ಸಂಸ್ಕೃತಿಯ ಪಾಠವನ್ನು ನಾವು ಗಮನಿಸ್ತಾ ಹೋದಾಗ ಅಲ್ಲಿ 2 ಪ್ರಶ್ನೆಗಳು ನಾವು ಗಮನಕ್ಕಿಟ್ಟು ಓದಲೇಬೇಕಾಗ್ತದೆ. ಒಂದು, ಆರ್ಯರ ರಾಜಕೀಯ ಸ್ಥಿತಿಯನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೊಂದು, ಆರ್ಯರ ಶಿಕ್ಷಣ ಮತ್ತು ವಿಜ್ಞಾನ ಕುರಿತು ಭಾಳ ಇನ್ನೊಂದು ಪ್ರಮುಖವಾದ ಪ್ರಶ್ನೆ. ಇವೆರಡು ಪ್ರಶ್ನೆಗಳನ್ನು ನೀವು ಓದಿದ್ರೆ ಸಾಕು. ಇನ್ನು ನಾವು 4.2 ಅಲ್ಲಿ ನೋಡ್ತಾ ಹೋಗ್ತೀವಿ, ಹೊಸ ಧರ್ಮಗಳ ಉದಯ ಅಂತ ಪಾಠವನ್ನು ನೋಡ್ತೀವಿ. ಅಲ್ಲಿ ಹೊಸ ಧರ್ಮ ಉದಯಕ್ಕೆ ಕಾರಣಗಳಾದ ಅಂಶಗಳನ್ನು ಭಾಳ ಇಂಪಾರ್ಟೆಂಟಾಗಿ ನಾವು ಭಾಳ ಪ್ರತಿ ಸಲ ಪದೇ ಪದೇ ಕೇಳ್ತಾ ಬಂದಿದ್ದಾನೆ. ಅದನ್ನು ನಾವು ಕೂಡ ಅತ್ಯಂತ ಸ್ವಲ್ಪ ಗಮನ ಕೊಟ್ಟು ಓದಬೇಕಾಗಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಹಾಗೆ ಈ ಪಾಠದಲ್ಲಿ 10 ಅಂಕ ಪ್ರಶ್ನೆಗಳ ಒಂದಿರುತ್ತೆ. ಅದು ಯಾವುದಪ್ಪ ಅಂದರೆ ಬುದ್ಧನ ಜೀವನ ಮತ್ತು ಬೋಧನೆಗಳು. ಅದನ್ನು ಕೂಡ ನೀವು ಅತ್ಯಂತ ಭಾಳ ಇಂಪಾರ್ಟೆಂಟ್, ಮೇಲಿಂದ ಮೇಲೆ ಕೇಳ್ತಾ ಇದ್ದಾನೆ. ಹೋದ ವರ್ಷ ಕೇಳಿಲ್ಲ, ಈ ವರ್ಷ ಕೇಳುವ ಚಾನ್ಸಸ್ ಇರಬಹುದು. ಇನ್ನು ಅಧ್ಯಾಯ 4.3 ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಚಂದ್ರಗುಪ್ತನ ಸಾಧನೆಗಳು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಮೇಲೆ ಇನ್ನು ಮೌರ್ಯರ ಆಡಳಿತವನ್ನು ವಿವರಿಸಿ ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮೌರ್ಯರ ಕೊಡುಗೆಗಳನ್ನು ವಿವರಿಸಿ. ಯಾಕೆ ಕಲೆ ವಾಸ್ತುಶಿಲ್ಪ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ನಾವು ಭಾಳ ಯಾವುದೇ ಪಾಠದಾಗ ಇರಲಿ ಅವನ್ನ ಮೇಲಿಂದ ಮೇಲೆ ರಿಪೀಟ್ ಮಾಡಿರ್ತಾನೆ, ಅದನ್ನು ನಾವು ಗಮನ ಕೊಟ್ಟು ಓದಲೇಬೇಕಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನಾವು ಗಮನಿಸ್ತಾ ಹೋಗ್ತೀವಿ. ಇಲ್ಲಿ 10 ಅಂಕದ ಒಂದು ಪ್ರಶ್ನೆ ಇದೆ, ಅಶೋಕನ ಜೀವನ ಮತ್ತು ಸಾಧನೆ ವಿವರಿಸಿ. ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಇನ್ನು 4.4 ಕುಶಾನರು ಅನ್ನುವಂಥದ್ದು. ಇಲ್ಲಿ ಕುಶಾನರೊಳಗೆ ಈ ಒಂದು ಪ್ರಶ್ನೆ ನೀವು ಮಾಡಲೇಬೇಕಾಗಿರುವಂಥದ್ದು, ಕಡ್ಡಾಯವಾಗಿ ಮಾಡಲೇಬೇಕಾಗಿರುವಂಥದ್ದು, ಗಾಂಧಾರ ಕಲೆಯ ಲಕ್ಷಣಗಳನ್ನು ವಿವರಿಸಿ ಅಂತ. ಗಾಂಧಾರ ಕಲೆ ಅವ್ರು ಕೊಟ್ಟಂಥ ಕೊಡುಗೆ, ಆ ಕೊಡುಗೆಯನ್ನು ನಾವು ಇನ್ನು ಲಕ್ಷಣಗಳು ಏನೇನು ಅದಾವ ಅನ್ನೋದು ಒಂದೊಂದೇ ಪಾಯಿಂಟ್ ಇಟ್ಕೊಂಡು ನೀವು ಬರೀಬೇಕಾಗಿರುವಂಥ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು 4.5 ಅಲ್ಲಿ ನಾವು ಗುಪ್ತರು ಅನ್ನೋಂಥ ಪಾಠವನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ನೀವು ಗಮನಿಸಬೇಕು, 10 ಅಂಕದ ಪ್ರಶ್ನೆ ನೀವು ಮಾಡ್ಕೊಂಡ್ಬಿಟ್ರೆ ಸಾಕು. ಅಲ್ಲಿ 10 ಅಂಕದ ಪ್ರಶ್ನೆ ಏನಪ್ಪ ಅಂತಂದರೆ, ಗುಪ್ತರ ಕಾಲವನ್ನು ಭಾರತ ಇತಿಹಾಸದಲ್ಲಿ ಸುವರ್ಣ ಯುಗ ಎಂದು ಏಕೆ ಕರೆಯುತ್ತಾರೆ? ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಹಾಗಾಗಿ ಇದನ್ನು ಗಮನ ಇಟ್ಟು ನೀವು ನೋಡಲೇಬೇಕಾಗಿರುವಂಥದ್ದು. ಇನ್ನು ಅಧ್ಯಾಯ 4.6 ಚೋಳರು. ಇಲ್ಲಿ ನಾವು ಗಮನಿಸಬೇಕು, ಚೋಳರು 5 ಅಂಕಕ್ಕೆ 2 ಪ್ರಶ್ನೆಗಳನ್ನು ನೋಡಲೇಬೇಕು. ಒಂದು, ರಾಜರಾಜ ಚೋಳನ ಸಾಧನೆಗಳನ್ನು ವಿವರಿಸಿ ಅನ್ನುವಂಥ ಕ್ವಶನ್ ಈ ಸಲ ಕೇಳುವ ಚಾನ್ಸಸ್ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ ಅಂತ ಕೇಳ್ಬೋದು. ಇನ್ನು ಅದೇ 4.7 ಅಲ್ಲಿ ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು ಅನ್ನೋ ನಾವು ಪಾಠವನ್ನು ನೋಡ್ತಾ ಹೋಗ್ತೀವಿ ಮತ್ತು ಜೊತೆಗೆ ಪಲ್ಲವರು ಅನ್ನುವಂಥದ್ದು. ಇಲ್ಲಿ ಹರ್ಷವರ್ಧನ ಸಾಧನೆಗಳನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಬಾದಾಮಿ ಚಾಲುಕ್ಯರ ಕೊಡುಗೆಗಳು ಭಾಳ ಇಂಪಾರ್ಟೆಂಟ್. ಇದನ್ನು ಕೂಡ ನೀವು ಕಲೆ ವಾಸ್ತುಶಿಲ್ಪ ಬಂದಂಗೆ ಅದನ್ನು ಹೆಚ್ಚು ಗಮನ ಕೊಟ್ಟು ನೀವು ನೋಡಲೇಬೇಕಾಗಿರುವಂಥದ್ದು. ಇನ್ನು 10 ಅಂಕಕ್ಕೆ ಇಲ್ಲಿ ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸಿರುವಂಥ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ನಾವು ನೋಡ್ತಾ ಹೋಗ್ತೀವಿ. ಇನ್ನು ಅದೇ ರೀತಿಯಾಗಿ 4.8 ಇಲ್ಲಿ ನಾವು ನೋಡ್ತಾ ಹೋಗ್ತೀವಿ. 4.8 ರಾಷ್ಟ್ರಕೂಟರು ಅಂತ ಪಾಠ. ಆ ರಾಷ್ಟ್ರಕೂಟರ ಪಾಠದಲ್ಲಿ ಮೂರನೇ ಗೋವಿಂದನ ಸಾಧನೆಗಳು ವಿವರಿಸಿ, ಅಮೋಘ ವರ್ಷನ ಸಾಧನೆಗಳು ವಿವರಿಸಿ. ಇಲ್ಲಿ 2 ನೋಡಿದ್ರೆ ಸಾಕು. 10 ಅಂಕಕ್ಕೆ ನೀವು ಅದು ರಾಷ್ಟ್ರಕೂಟರ ಕೊಡುಗೆಗಳಂತಿದೆ, ಅದನ್ನು ನೀವು ಬರಿಬೋದು, ಬಿಡ್ಬೋದು. ಯಾಕಪ್ಪ ಅಂದರೆ ಸ್ವಲ್ಪ ನೀವು ಅದನ್ನು ಪಾಯಿಂಟ್ಸ್ಗಳು ಕಡಿಮೆ ಇರೋದ್ರಿಂದ ಹೆಚ್ಚು ಸ್ಕೋರ್ ಆಗಲಿಕ್ಕಿಲ್ಲ, ಹಾಗಾಗಿ ಅದನ್ನು ಬಿಡಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಇನ್ನು 4.9 ನಂತರ ಚಾಲುಕ್ಯರು ಹೊಯ್ಸಳರು. ಈ ಪಾಠದ ಒಳಗೆ ವಿಷ್ಣುವರ್ಧನ ಸಾಧನೆಗಳು ವಿವರಿಸಿ, ಹಾಗೆ ಹೊಯ್ಸಳರ ಮತ್ತು ಕಲೆ ಹೊಯ್ಸಳರ ವಾಸ್ತುಶಿಲ್ಪ ಲಕ್ಷಣಗಳು ವಿವರಿಸಿ ಅಂತೇಳಿ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಹೋದ ಸಲ ಕೇಳಿದ್ದಾನೆ, ಈ ಸಲ ಇದಕ್ಕೆ ಕಲ್ಯಾಣ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳು ಕೇಳೋ ಚಾನ್ಸಸ್ ಇರ್ಬೋದು, ಅದನ್ನು ನೀವು ಕೂಡ ಗಮನ ಇಟ್ಟು ನೋಡ್ಕೋಬೇಕಾಗ್ತದೆ. ಇನ್ನು 5.1 ದೆಹಲಿ ಸುಲ್ತಾನರು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಇಲ್ಲಿ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಅಲಾವುದ್ದೀನ್ ಖಿಲ್ಜಿಯ ಒಂದು ಸೈನಿಕ ಸಾಧನೆ, ಒಂದು ಅದರಾಗ ಸೈನಿಕ ಸಾಧನೆ ಒಳಗೆ ಉತ್ತರ ಭಾರತದ ದಿಗ್ವಿಜಯಗಳು, ದಕ್ಷಿಣ ಭಾರತ ದಿಗ್ವಿಜಯಗಳು, ಆಡಳಿತ, ಇವು ಮೂರು ಪ್ರಶ್ನೆ ನೋಡಿ ನೀವು ಅದನ್ನು ನೋಡ್ಕೊಂಬಿಟ್ರೆ 10 ಮಾರ್ಕ್ಸಿಗೂ ಕವರ್ ಆಗುತ್ತೆ, 5 ಅಂಕಕ್ಕೂ ಕವರ್ ಆಗುತ್ತೆ. ಇನ್ನು 10 ಅಂಕಕ್ಕೆ ಪರ್ಟಿಕ್ಯುಲರ್ ನೀವು ನೋಡಲೇಬೇಕಾಗಿರೋದು ಏನಪ್ಪ ಅಂತಂದ್ರೆ ಮೊಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ಬರೆಯಿರಿ. ಭಾಳ ಕೇಳೇ ಕೇಳ್ತಾನೆ ಅನ್ನುವಂಥದ್ದು ಒಂದು ಪ್ರಮುಖ ಪ್ರಶ್ನೆ. ಯಾಕಪ್ಪ ಅಂದ್ರೆ ಇಲ್ಲಿ ಹುಡುಗರ ಒಂದು ಅಭಿಪ್ರಾಯ ಕೇಳಲಿಕ್ಕಿರುವಂಥ ಕೌಶಲ್ಯವನ್ನು ಚೆಕ್ ಮಾಡಲಿಕ್ಕಿರುವ ಒಂದು ಪ್ರಶ್ನೆ ಯಾವುದಪ್ಪ ಅಂದ್ರೆ ಮೊಹಮ್ಮದ್ ಬಿನ್ ತುಗ್ಲಕ್, ಅದನ್ನು ಕೇಳೋ ಚಾನ್ಸಸ್ ಇದೆ. ಇನ್ನು 5.2 ಮೊಘಲರು ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಮೊಘಲರೊಳಗೆ ನಾವು ಅಕ್ಬರ್ನ ಆಡಳಿತವನ್ನು ಸಂಕ್ಷಿಪ್ತವಾಗಿ ಬರೆಯಿರಿ, ಇದು ಕೇಳ್ಬೋದು. ಇಲ್ಲ ಅಂದರೆ ಇನ್ನೊಂದು ಏನಪ್ಪ ಅಂದ್ರೆ ಸಾಹಿತ್ಯ ಮತ್ತು ಕಲೆ ವಾಸ್ತುಶಿಲ್ಪಕ್ಕೆ ಮೊಘಲರ ಕೊಡುಗೆಗಳು, ಇದನ್ನು ಕೇಳೋ ಚಾನ್ಸಸ್ ನಮ್ಗೆ ಭಾಳ ಈ ಸಲ ಕೇಳೋ ಚಾನ್ಸಸ್ ಇದೆ. ಇನ್ನು 10 ಅಂಕಕ್ಕೆ ಇಲ್ಲಿ ನಾವು ನೋಡೋದ ಅಕ್ಬರ್ನ ಸಾಧನೆಗಳು ನಾವು ಭಾಳ ಇಂಪಾರ್ಟೆಂಟ್. ಇನ್ನು 5.3 ಮರಾಠರ ಪಾಠದೊಳಗೆ ನಾವು ಗಮನಿಸ್ತಾ ಹೋಗ್ತೀವಿ. ಶಿವಾಜಿಯ ಆಡಳಿತ ಬಗ್ಗೆ ಈ ಸಲ ಬರ್ಬೋದು, ಭಾಳ ಇಂಪಾರ್ಟೆಂಟ್ ಅಂತ ನಾವು ಹೇಳ್ಬೋದು. ಇನ್ನು 5.4 ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಾಗ ನಾವು ತಾಳಿಕೋಟೆ ಕದನ ಕಾರಣಗಳು ಪರಿಣಾಮಗಳು ಒಂದು ಪ್ರಶ್ನೆ ಇದೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿದೇಶಿಗರ ವಿವರಣೆಯನ್ನು ವಿವರಿಸಿ ಅಂತೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿದೇಶಿಯರು ಏನೇನು ಹೇಳಿದ್ದಾರೆ ಅನ್ನೋದು ಕೂಡ ಈ ಸಲ ಕೇಳೋ ಚಾನ್ಸಸ್ ಇದೆ ಅಂತ ನಾವು ಹೇಳ್ಬೋದು. ಇನ್ನು 10 ಅಂಕಕ್ಕೆ ಇಲ್ಲಿ 2 ಪ್ರಶ್ನೆಗಳಿದಾವೆ. ಒಂದು ಕೃಷ್ಣದೇವರಾಯ ಸಾಧನೆಗಳು ವಿವರಿಸಿ, ಇನ್ನೊಂದು ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪವನ್ನು ವಿವರಿಸಿ. ಇವೆರಡೂ ಪ್ರಶ್ನೆಗಳು ಭಾಳ ಇಂಪಾರ್ಟೆಂಟ್. ಪ್ರತಿ ಸಲ ಏನು ಮಾಡಿದಾನಪ್ಪ ಅಂದ್ರೆ ಒಂದನ್ನು ಒಂದು ಕೇಳ್ತಾ ಬಂದಿದ್ದಾನೆ. ಹಾಗಾಗಿ ಇವೆರಡೂ ನೀವು ಮನನ ಮಾಡ್ಕೊಳ್ಳೇಬೇಕಾಗಿರುವಂಥದ್ದು ಕಡ್ಡಾಯವಾಗಿ. ಇನ್ನು 5.5 ಇಲ್ಲಿ ಬಹುಮನಿ ಸುಲ್ತಾನರನ್ನು ನಾವು ನೋಡ್ತಾ ಹೋಗ್ತೀವಿ. ಬಹುಮನಿ ಸುಲ್ತಾನರಲ್ಲಿ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಮೊಹಮ್ಮದ್ ಗವಾನ ಸಾಧನೆಗಳು ವಿವರಿಸಿ ಅನ್ನುವಂಥದ್ದು. ಇನ್ನು ಅದೇ 6 ಮಧ್ಯಕಾಲೀನ ಸಾಮಾಜಿಕ ಧಾರ್ಮಿಕ ಸುಧಾರಣೆ ಚಳವಳಿ. ಇಲ್ಲಿ 5 ಪ್ರಶ್ನೆಗಳು ನಮಗೆ ಕಡ್ಡಾಯವಾಗಿ ಓದಲೇಬೇಕಾಗಿರುವಂಥದ್ದು. ಯಾವ್ದು ಕೇಳ್ತಾನೆ ಗೊತ್ತಿಲ್ಲ, ಹಾಗಾಗಿ ಇದನ್ನು ಮನನ ಮಾಡ್ಕೊಳ್ಳೇಬೇಕು. ಒಂದು ಶಂಕರಾಚಾರ್ಯ ಜೀವನ ಮತ್ತು ಬೋಧನೆಗಳು, ಇನ್ನೊಂದು ರಾಮಾನುಜಾಚಾರ್ಯ ಜೀವನ ಮತ್ತು ಬೋಧನೆಗಳು, ಮಧ್ವಾಚಾರ್ಯ ಜೀವನ ಮತ್ತು ಬೋಧನೆಗಳು, ಬಸವೇಶ್ವರವರ ಸಾಮಾಜಿಕ ಧಾರ್ಮಿಕ ಸುಧಾರಣೆ ಚರ್ಚಿಸಿ, ಆಮೇಲೆ ಕಬೀರ ಮತ್ತು ಗುರುನಾನಕರ ಕುರಿತು ಬರೆಯಿರಿ. ಈ ಹಿಂಗೆ 5 ಪ್ರಶ್ನೆಗಳದ, ಇದನ್ನು ನೀವು ಮನನ ಮಾಡಲೇಬೇಕಾಗಿರುವಂಥದ್ದು. ಇನ್ನು ಅಧ್ಯಾಯ 7 ಆಧುನಿಕ ಭಾರತ ಇತಿಹಾಸ ನಾವು ನೋಡ್ತಾ ಹೋಗ್ತೀವಿ. ಯುರೋಪಿಯನ್ನರ ಆಗಮನ, ಅದರಲ್ಲಿ ಪ್ಲಾಸಿ ಕದನದ ಕಾರಣಗಳು ಪರಿಣಾಮಗಳು ಒಂದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಇದಕ್ಕೆ ಓದಲೇಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಸಹಾಯಕ ಸೇನಾ ಪದ್ಧತಿ, ದತ್ತು ಮಕ್ಕಳ ಹಕ್ಕಿಲ್ಲ ನೀತಿ ಕುರಿತು ಬರೆಯಿರಿ, ಅದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಮೇಲೆ ಇನ್ನು 7.2 ಇಲ್ಲಿ ನಾವು 10 ಅಂಕಕ್ಕೆ ಓದ್ಕೊಂಡ್ಬಿಡ್ಬೇಕು. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ, ಇದಕ್ಕೆ ಇಲ್ಲಿ 10 ಅಂಕಕ್ಕೆ ನೀವು ಓದಲೇಬೇಕು. ಏನಪ್ಪ ಅಂದ್ರೆ ಭಾರತ ಮೊದಲ ಸ್ವತಂತ್ರ ಸಂಗ್ರಾಮದ ಕಾರಣಗಳು ಪರಿಣಾಮಗಳು ವಿವರಿಸಿ ಅಂತ ಕೇಳ್ತಾನೆ, ಅದು ನೀವು ಮಾಡಲೇಬೇಕಾಗಿರುವಂಥದ್ದು. ಇನ್ನು 7.3 ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ. ಭಾರತದ ಆರ್ಥಿಕತೆ ಮತ್ತು ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತ ಪ್ರಭಾವ. ಇಲ್ಲಿ ಒಂದು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಭಾಳ ಇಂಪಾರ್ಟೆಂಟ್ ಆಗಿ ಪ್ರಶ್ನೆ ಬರ್ತದೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ ಒಂದು ಭಾರತ ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತ ಪ್ರಭಾವ. ಇನ್ನು 10 ಅಂಕಕ್ಕೆ ಬರುವುದು ಏನಪ್ಪ ಅಂದ್ರೆ ಭಾರತದ ಆರ್ಥಿಕತೆ ಮೇಲೆ ಬ್ರಿಟಿಷ್ ಆಡಳಿತ ಪ್ರಭಾವ, ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು 7.4 ನಾವು ಗಮನಿಸ್ತಾ ಹೋಗ್ತೀವಿ. ಅಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ, ಇಲ್ಲಿ 3 ಪ್ರಶ್ನೆಗಳದಾವೆ 5 ಅಂಕಕ್ಕೆ. ಈ 3 ಪ್ರಶ್ನೆಗಳನ್ನ ನೀವು ಮಾಡಲೇಬೇಕಾಗಿರುವಂಥದ್ದು ಕಡ್ಡಾಯವಾಗಿ. ಒಂದು, ರಾಜಾರಾಮ್ ಮೋಹನ್ ರಾಯ್ ಅವರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಪಾತ್ರ, ಅದು ಒಂದು ರಾಜಾರಾಮ್ ಮೋಹನ್ ರಾಯ್ ಅವ್ರದ್ದು. ಅದೇ ರೀತಿ ಇನ್ನೊಂದು ಪಾತ್ರ ಯಾರಪ್ಪ ಅಂದ್ರೆ ದಯಾನಂದ ಸರಸ್ವತಿಯವ್ರದ್ದು. ಹಾಗೆ ಇನ್ನೊಂದು ಪ್ರಶ್ನೆ ಏನು ಕೇಳ್ತಾರಪ್ಪ ಅಂದ್ರೆ Swami Vivekanand ರ ವ್ಯಕ್ತಿತ್ವವನ್ನು ಚರ್ಚಿಸಿ ಅಂತೇಳಿ. ಹೀಗೆ 3 ಪ್ರಶ್ನೆಗಳು ಬರ್ತವೆ. ಇನ್ನೊಂದು 7.5 ಮಾದರಿ ಮೈಸೂರು ರಾಜ್ಯ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಚಾಪ್ಟರ್. ಇಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲರ ಒಂದು ಮೈಸೂರು ನಿರ್ಮಾಣದಲ್ಲಿ ಅವ್ರ ಪಾತ್ರ ಭಾಳ ಇಂಪಾರ್ಟೆಂಟ್ ಆಗಿರೋ, ಅದು ಕೇಳಿಲ್ಲ ಇಲ್ಲಿವರೆಗೂ, ಈ ಸಲ ಕೇಳೋ ಚಾನ್ಸಸ್ ಇದೆ ಅಂತ ನಾವು ಹೇಳ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯವರ ಆಧುನಿಕ ಮೈಸೂರು ನಿರ್ಮಾತರು ಅಂತ ಕರೀತಾರೆ. ಅದ್ರ ಕುರಿತು 10 ಅಂಕಕ್ಕೆ ನಿಮಗೆ ಕೇಳ್ತಾರೆ. ಇದನ್ನು ಕೂಡ ಪ್ರತಿ ಸಲ ಕೇಳ್ತಾ ಬಂದಿದ್ದಾನೆ, ಹಾಗಾಗಿ ಇದನ್ನು ನೀವು ಗಮನಿಸಲೇಬೇಕಾಗಿರುವಂಥದ್ದು. ಇನ್ನು ಅಧ್ಯಾಯ 7.6 ನಾವು ರಾಷ್ಟ್ರೀಯ ಚಳವಳಿಯನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ಒಂದು ಪ್ರಶ್ನೆ ಭಾರತ 5 ಅಂಕಕ್ಕೆ ನಾವು ನೋಡ್ತಾ ಹೋಗ್ತೀವಿ. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಏಕತೆಯನ್ನು ಮೂಡಿಸಲಿಕ್ಕೆ ಸಹಾಯಕವಾಗಿರುವ ಅಂಶಗಳ ಕುರಿತು ನಿಮಗೆ ಭಾಳ ಒಂದು ಪ್ರಮುಖ ಪ್ರಶ್ನೆ ಕೇಳ್ತಾನೆ. ಆಮೇಲೆ ಇಲ್ಲಿ 10 ಅಂಕಕ್ಕೆ 2 ಪ್ರಶ್ನೆಗಳದಾವ. ಒಂದು ಗಾಂಧೀಜಿಯ ಪಾತ್ರ, ಅಂದ್ರೆ ರಾಷ್ಟ್ರೀಯ ಚಳವಳಿ ಗಾಂಧೀಜಿಯವರ ಪಾತ್ರ ಅಥವಾ ಗಾಂಧಿ ಯುಗ. ಇನ್ನೊಂದು ಕ್ವಶನ್ ಏನಪ್ಪ ಅಂದ್ರೆ 1885ರಿಂದ 1920ರವರೆಗೆ ನಡೆದ ಸ್ವತಂತ್ರ ಹೋರಾಟದ ಘಟನೆಗಳನ್ನು ವಿವರಿಸಿ ಅಂತ ಒಂದು ಕ್ವಶನ್ ಕೇಳ್ತಾನೆ 10 ಅಂಕಕ್ಕೆ. ಅದನ್ನು ಕೂಡ ನೀವು ಮಾಡಲೇಬೇಕಾಗಿರುವಂಥದ್ದು. ಇನ್ನು 7.7 ಏಕೀಕರಣ, ಇಲ್ಲಿ 5 ಅಂಕಕ್ಕೆ 2 ಪ್ರಶ್ನೆಗಳದಾವೆ. ಒಂದು, ಕರ್ನಾಟಕ ಏಕೀಕರಣ ಸಮಯದಲ್ಲಿ ಕನ್ನಡಿಗರಲ್ಲಿ ಏಕತೆಯನ್ನು ಮೂಡಿಸಲು ಸಹಾಯಕವಾದ ಅಂಶಗಳಂತ ಒಂದೊಂದು. ಇನ್ನೊಂದು ಕರ್ನಾಟಕ ಏಕೀಕರಣ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಒಂದು ಕ್ವಶನ್. ಹೀಗೆ ಇವೆಲ್ಲ 5 ಅಂಕಕ್ಕೆ ಮತ್ತು 10 ಅಂಕದ ಪ್ರಶ್ನೆಗಳನ್ನ ನಾವು ಇಟ್ಟತನ ನಿಮ್ಗೆ ಚರ್ಚೆ ಮಾಡಿದೆ. ಇನ್ನು ನಾನು ಒಂದು ಸಲಹೆ ನಿಮಗೆ ಕೊಡಬೇಕಾಗಿರುವಂಥದ್ದು ಏನಪ್ಪ ಅಂದ್ರೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಈಗಾಗಲೇ 3 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾನೆ. ಆ 3 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವು ಆಧಾರವಾಗಿಟ್ಟುಕೊಂಡು ಓದಲೇಬೇಕಾಗಿರುವಂಥದ್ದು ಕಡ್ಡಾಯವಾಗಿ. 3 ಮಾದರಿ ಪ್ರಶ್ನೆ ಪತ್ರಿಕೆ ನೀವು ಗಮನಿಸಲೇಬೇಕು. ಹೀಗೆ ಇವೆಲ್ಲ 10 5 ಅಂಕ ಪ್ರಶ್ನೆಗಳನ್ನು ನೀವು ಮನನ ಮಾಡಿಕೊಂಡಾಗ ನೀವು ಅಲ್ಲಿ ನೀವು ಪರೀಕ್ಷೆ ಒಳಗೆ ಅತಿ ಹೆಚ್ಚು ಅಂಕ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅದರ ಜೊತೆಗೆ ಇನ್ನು ಬಹು ಆಯ್ಕೆ ಪ್ರಶ್ನೆಗಳನ್ನು ಮತ್ತು 1 ಅಂಕದು, 2 ಅಂಕದು, ಬಿಟ್ಟ ಸ್ಥಳ ಇವೆಲ್ಲ ಪಾಠದ ಮಧ್ಯದಲ್ಲೇ ಬರೋ ಚಾನ್ಸಸ್ ಇದೆ. ಹೀಗಾಗಿ ತಜ್ಞರ ಅಭಿಪ್ರಾಯ ಪ್ರಕಾರ 2 ಅಂಕಕ್ಕೆ ಅತಿ ಹೆಚ್ಚು ಪಾಠದ ಮಧ್ಯದಲ್ಲಿನ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಇಡೀ ಸಿಲೆಬಸ್ಸನ್ನು ಮನನವಾಗಿಟ್ಟು ಓದಿದಾಗ ಅಲ್ಲಿ ನೀವು ಯಶಸ್ವಿ ಗಳಿಸಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ನೀವು ಈ ನಮ್ಮ Swami Vivekanand career academy YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ನನ್ನ ಎರಡು ಮಾತು.